ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂಥ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ್ ಮಾತನಾಡ್ತಾ ಇದ್ದೀನಿ. ಮರಕುಂಬಿ ಪ್ರಕರಣದಲ್ಲಿ, ಅಟ್ರಾಸಿಟಿ ಪ್ರಕರಣದಲ್ಲಿ ಐತಿಹಾಸಿಕ ತೀರ್ಪನ್ನು ನೀಡಿರ್ತಕ್ಕಂಥ ಕೊಪ್ಪಳ ಜಿಲ್ಲಾ ನ್ಯಾಯಾಲಯ ಒಂದು ಐತಿಹಾಸಿಕ ನೆಲೆಗಟ್ಟನ್ನೇ ಸೃಷ್ಟಿ ಮಾಡಿತ್ತು. ಅದೇ ರೀತಿಯಲ್ಲಿ ಈಗ ಕರ್ನಾಟಕ ರಾಜ್ಯದಲ್ಲಿ ಮತ್ತೊಂದು ಮಹಾ ತೀರ್ಪು ಬರ್ತಾ ಇದೆ. ಇದು ಬಿಗ್ ಬ್ರೇಕಿಂಗ್ ನ್ಯೂಸ್ ಕೂಡ ಆಗಿದೆ. ನಿನ್ನೆ ದಿನ ಈ ಒಂದು ಏನು ಪ್ರಕರಣಕ್ಕೆ ಮಹಾನ್ ಟ್ವಿಸ್ಟ್ ಸಿಕ್ಕಿದೆ. ಅದು ಯಾವ ಪ್ರಕರಣ ಅಂದ್ರೆ, ತುಮಕೂರು ಜಿಲ್ಲಾ ನ್ಯಾಯಾಲಯ ನೀಡುತ್ತಿರುವಂತಹ ಒಂದು ಐತಿಹಾಸಿಕ ತೀರ್ಪು. ಈ ತೀರ್ಪಲ್ಲಿ 2010ರಲ್ಲಿ ಯಾವ ಚಿಕ್ಕನಾಯಕನಹಳ್ಳಿಯ, ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿಯ ಹಂದನಕೆರೆ ಗ್ರಾಮದಲ್ಲಿ ಒಬ್ಬ ಮಹಿಳೆಯನ್ನ ಕೊಲೆ ಮಾಡಲಾಗಿರುತ್ತೆ. ಕೊಲೆಗೆ ಸಂಬಂಧಪಟ್ಟಂತೆ 27 ಜನರನ್ನ ಅವತ್ತಿನ ಏನು ಚಿಕ್ಕನಾಯಕನಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿ ಪೊಲೀಸರು 27 ಜನರನ್ನ ಅರೆಸ್ಟ್ ಮಾಡಿರ್ತಾರೆ. ಅದರ ಪೈಕಿ 27 ಜನರು ಕೂಡ 27 ಜನರ ಮೇಲೆ ವಿಚಾರಣೆ ನಡೀತಾನೆ ಇರ್ತದೆ. 2010ರಲ್ಲಿ ಪ್ರಕರಣ ದಾಖಲಾಗಿ 2024 ಅಂದ್ರೆ ಇವತ್ತು ಶಿಕ್ಷೆ ಪ್ರಮಾಣ ಹೆಚ್ಚು ಕಡಿಮೆ ಪ್ರಕಟ, ನಿನ್ನೆ ಶಿಕ್ಷೆ ಪ್ರಕಟ ಆಗಿದೆ. ಆದರೆ ಶಿಕ್ಷೆ ಪ್ರಮಾಣ ಎಷ್ಟು ಅನ್ನೋದನ್ನ ಇವತ್ತು ಏನು ಒಂದು ತುಮಕೂರು ಜಿಲ್ಲಾ ನ್ಯಾಯಾಲಯ ಶಿಕ್ಷೆ ಪ್ರಮಾಣವನ್ನ ಪ್ರಕಟ ಮಾಡಲಾಗ್ತಾ ಇದೆ. ಇದು ಕೂಡ ಮರಕುಂಬಿ ಪ್ರಕರಣದ ನಂತರ ಒಂದು ಐತಿಹಾಸಿಕವಾಗಿರ್ತಕ್ಕಂತಹ ಒಂದೇನಪ್ಪಾ ಅಂದ್ರೆ ತೀರ್ಪು ಅನ್ನುವಂಥದ್ದು ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಕ್ಕಂಥ ಮಾತು. ಮರಕುಂಬಿ ಪ್ರಕರಣ ಆದ ನಂತರ ನೀವೆಲ್ಲ ನೋಡಿದ್ರಿ, ಅಲ್ಲಿನ ಏನು ಆರೋಪಿತರು ಮತ್ತೆ ಏನು ಹೈಕೋರ್ಟ್ಗೆ ಹೋದ್ರು, ಹೈಕೋರ್ಟ್ನಲ್ಲಿ ಜಾಮೀನು ಕೂಡ ಪಡೆದ್ರು. ಆ ನಂತರ ನಮ್ಮ ಸಂಘರ್ಷ ನ್ಯೂಸ್ ಇದನ್ನ ಸುದ್ದಿ ಮಾಡಿ ಕೇಳಿತ್ತು, ಯಾರಪ್ಪ ನೆಕ್ಸ್ಟ್ ನೀವೇನಾದ್ರೂ ದಲಿತ ಪರ ಸಂಘಟನೆಯವರು ಅಥವಾ ರಾಜಕಾರಣಿಗಳು, ವಿಚಾರವಾದಿಗಳೇನಾದ್ರೂ ಈ ಪ್ರಕರಣವನ್ನ ತೆಗೆದುಕೊಂಡು ಎಲ್ಲಾದ್ರೂ ನೀವು ಸುಪ್ರೀಂ ಕೋರ್ಟ್ ಹೋಗೋರಿದ್ದೀರಿ ಅಂತ ಕೇಳಿದ್ವಿ. ಈ ಪ್ರಕರಣ ಮಾಸುವ ಮುಂಚೆನೆ ತುಮಕೂರು ಜಿಲ್ಲಾ ನ್ಯಾಯಾಲಯ ಒಂದು ಐತಿಹಾಸಿಕ ತೀರ್ಪನ್ನ ನೀಡ್ತಾ ಇದೆ. 2010ರಲ್ಲಿ ಏನಾಗುತ್ತೆ ಅಂದ್ರೆ, ಒಬ್ಬ ಮಹಿಳೆ, ಅಸ್ಪೃಶ್ಯ ಸಮಾಜಕ್ಕೆ ಸಂಬಂಧಪಟ್ಟಂತ ಮಹಿಳೆ ಏನು ಚಿಕ್ಕನಾಯಕನಹಳ್ಳಿಯ ಹಂದನಕೆರೆ ಗ್ರಾಮದಲ್ಲಿ ಒಂದಿಷ್ಟು ಸೌದೆ ಕಟ್ಟಿಗೆಯನ್ನ, ಸೌದೆ ಅಂದ್ರೆ ಒಲೆ ಹೊತ್ತಿಸ್ಲಿಕ್ಕೆ ಸ್ವಲ್ಪ ಕಟ್ಟಿಗೆಗಳನ್ನ ತಂದು ಏನಪ್ಪಾ ಅಂದ್ರೆ ತನ್ನ ಮನೆಯಲ್ಲಿ ಶೇಖರಣೆ ಮಾಡಿರ್ತಾಳೆ. ಆ ಕಟ್ಟಿಗೆಗಳು ಒಂದು ದೇವಸ್ಥಾನಕ್ಕೆ ಸಂಬಂಧಪಟ್ಟಂತ ಕಟ್ಟಿಗೆಗಳಾಗಿವೆ ಅಂತ ಹೇಳಿ ಅಲ್ಲಿನ ಸವರ್ಣರೆಲ್ಲರೂ ಬಂದು ಆಕೆ ಮೇಲೆ ಹಲ್ಲೆಯನ್ನ ಮಾಡ್ತಾರೆ. ಹಲ್ಲೆ ಮಾಡಿದ ಆಕೆ ಏನು ಹಲ್ಲೆ ಆಗುತ್ತೆ, ಹಲ್ಲೆ ಆದ ನಂತರ ಆಕೆ ಏನು ಮಾಡ್ತಾಳೆ ಅಂದ್ರೆ ಈ ಚಿಕ್ಕನಾಯಕನಹಳ್ಳಿ ಪೊಲೀಸ್ ಠಾಣೆಗೆ ಹೋಗಿ ಇವ್ರ ಮೇಲೆ ದೂರನ್ನ ಕೊಡ್ತಾಳೆ. ಇಲ್ಲ, ನಾನು ಸ್ವಲ್ಪ ಏನೋ ಮನೆಗೆ ಒಲೆ ಹೊತ್ತಿಸ್ಲಿಕ್ಕೆ ಒಂದಿಷ್ಟು ಕಟ್ಟಿಗೆಗಳನ್ನ, ಅದು ವೇಸ್ಟ್ ಇರುವಂತ ಕಟ್ಟಿಗೆಗಳನ್ನ ತಂದು ನಾನು ಇಲ್ಲಿ ನನ್ನ ಮನೆಯಲ್ಲಿ ಶೇಖರಣೆ ಮಾಡ್ಕೊಂಡ್ರೆ ಇವರೆಲ್ಲಾ ಬಂದು ನನಗೆ ಹಿಗ್ಗಾ ಮುಗ್ಗಾ ಥಳಿಸಿ ನಿಂದನೆ ಮಾಡಿ ಹೊಡಿ ಬಡಿ ಮಾಡಿ ನನಗೆ ಈ ರೀತಿ ಮಾಡಿದ್ದಾರೆ ಅಂತ ಹೇಳಿ ಆ ಪ್ರಕರಣವನ್ನ ಕೂಡ ದಾಖಲು ಮಾಡ್ತಾಳೆ. ಆ ನಂತರ ಅಲ್ಲಿನ ಪೊಲೀಸರು ಸವರ್ಣೀಯರು ಮತ್ತು ಈ ದಲಿತ ಸಮಾಜದವರನ್ನ ಸೇರಿಸಿ ರಾಜಿ ಪಂಚಾಯಿತಿಯನ್ನ ಕೂಡ ಮಾಡ್ತಾರೆ. ಅದಾದ ನಂತರ ಒಂದು 2-3 ಬಾರಿ ಇದೇ ತರದ ಘಟನೆಗಳು ನಡೀತವೆ. ಆಮೇಲೆ ಅಲ್ಲಿನ ಸವರ್ಣೀಯರು ಈ ಏನೋ ಮಹಿಳೆ ಇರ್ತಾಳೆ, ದಲಿತ ಸಮಾಜಕ್ಕೆ ಅಸ್ಪೃಶ್ಯ ಸಮಾಜಕ್ಕೆ ಸೇರಿರ್ತಕ್ಕಂಥ ಮಹಿಳೆ ಮೇಲೆ ಒಂದೇನಪ್ಪಾ ಅಂದ್ರೆ ಕೆಂಗಣ್ಣನ ಬೀರ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಏನ್ ನಮ್ಮ ವಿರುದ್ಧವೇ ನೀವು ಪೊಲೀಸ್ ಠಾಣೆಗೆ ಹೋಗಿ ಕಂಪ್ಲೇಂಟ್ ಕೊಡುವಷ್ಟು ಬಲಿಷ್ಠರಾಗ್ಬಿಟ್ರ ಅಂತೇಳಿ ಒಂದು ದಿನ ಏನ್ ಮಾಡ್ಬಿಡ್ತಾರೆ ಅಂದ್ರೆ ಆಕಿನ ಎಲ್ಲ ಒಂದು 27 ಜನ ಸೇರಿ ಆಕೆನ ಕೊಲೆ ಮಾಡ್ತಾರೆ. ಕೊಲೆ ಆದ ನಂತರ ಪ್ರಕರಣ ದಾಖಲಾಗುತ್ತೆ. ದಾಖಲಾದ ನಂತರ 27 ಜನ ಆರೋಪಿತರು ಅವತ್ತೇ ಅರೆಸ್ಟ್ ಆಗ್ತಾರ. ನಂತರ ಜಾಮೀನಿನ ಮೇಲೆ ಹೊರಗೆ ಬರ್ತಾರ. ಸುದೀರ್ಘವಾಗಿ 14 ವರ್ಷಗಳ ಕಾಲ ವಿಚಾರಣೆ ನಡೆದಿದೆ. 14 ವರ್ಷಗಳ ನಂತರ ಈಗ ತುಮಕೂರು ಜಿಲ್ಲಾ ನ್ಯಾಯಾಲಯ ಸುಮಾರು 21 ಜನರಿಗೆ, ಅಂದ್ರೆ ಯಾರು ಜನ ಮೃತಪಟ್ಟಿದ್ದಾರೆ ಈ ಒಂದು ಆರೋಪಿತರು, 21 ಜನರಿಗೆ ಶಿಕ್ಷೆಯನ್ನ ಪ್ರಕಟ ಮಾಡಿದೆ. ಆದ್ರೆ ಶಿಕ್ಷೆಯ ಪ್ರಮಾಣ ಎಷ್ಟು? ಜೀವಾವಧಿ ಶಿಕ್ಷೆನ ಅಥವಾ ಮತ್ಯಾವ ಶಿಕ್ಷೆ ಇದೆಯಾ ಅಥವಾ ಮತ್ತೇನು ಶಿಕ್ಷೆ ಇದೆಯಾ ಅನ್ನೋ ಇವತ್ತದು ಪ್ರಕರಣ ಇವತ್ತು ಪ್ರಕಟ ಆಗುವಂತಹ ಸಾಧ್ಯತೆ ಇದೆ. ಹಾಗಾಗಿ ಈ ಒಂದು ಏನು 21 ಜನರಿಗೆ ಏನೊಂದು ಶಿಕ್ಷೆಯ ಪ್ರಮಾಣ ಆಗಿದೆ, ಶಿಕ್ಷೆಯ ಕೊಟ್ಟಿದ್ದಾರೆ ಅನ್ನುವಂತ ಮಾಹಿತಿಯನ್ನ ಅಲ್ಲಿನ ಸರ್ಕಾರಿ ಅಭಿಯೋಜಕರಿಂದ ಎಲ್ಲಾ ಮೀಡಿಯಾದವರಿಗೆ ಮಾಹಿತಿ ಬಂದಿರುತ್ತೆ. ಸೊ ಈ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ನಾನು ಕೊಡ್ತಾ ಇದ್ದೀನಿ. ಏನು ಮರಕುಂಬಿ ಪ್ರಕರಣ, ಕೊಪ್ಪಳದ ಮರಕುಂಬಿ ಪ್ರಕರಣ ಆದ ನಂತರ ತುಮಕೂರಿನ ಜಿಲ್ಲಾ ನ್ಯಾಯಾಲಯ ಕೂಡ ಒಂದು ಐತಿಹಾಸಿಕ ತೀರ್ಪನ್ನು ಕೊಟ್ಟಿದ್ದು, ಬಹುಶಃ ಈ ಏನು ದೌರ್ಜನ್ಯಗಳು ನಡೀತಾವಲ್ಲ, ಇವತ್ತಿಗೂ ಇಂದಿಗೂ ಹಳ್ಳಿ ಹಳ್ಳಿಗಳಲ್ಲಿ ಏನು ದೌರ್ಜನ್ಯಗಳು ನಡೀತಾ ಇದಾವ, ಇಂತಹ ದೌರ್ಜನ್ಯಗಳಿಗೆ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ಇಂತಹ ತೀರ್ಪುಗಳು ಬಹಳ ಸಹಕಾರಿಯಾಗ್ತದ. ಅದಷ್ಟೇ ಅಲ್ಲದೆ ಲಕ್ಷಾಂತರ ಪ್ರಕರಣಗಳು ಏನು ಕರ್ನಾಟಕ ರಾಜ್ಯದಲ್ಲಿ ಅಟ್ರಾಸಿಟಿಗೆ ಸಂಬಂಧಪಟ್ಟಂತೆ ಇವತ್ತಿಗೂ ತೀರ್ಪನ್ನ ಕೊಡದೆ ಹಾಗೆ ಪೆಂಡಿಂಗ್ ಬಿದ್ದಿದ್ದಾವ, ಅವೆಲ್ಲವುಗಳಿಗೂ ಕೂಡ ಜೀವ ಬರುವಂತಹ ಲಕ್ಷಣ ಕಾಣಿಸ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ನ್ಯಾಯಾಲಯದ ತೀರ್ಪುಗಳನ್ನ ನಾವೆಲ್ಲ ಸ್ವಾಗತ ಮಾಡ್ತಾ ಇದ್ದೀವಿ. ನಾವು ತೀರ್ಪು ಶಿಕ್ಷೆ ಪ್ರಕಟ ಆದಾಗೂ ಸ್ವಾಗತ ಮಾಡ್ತೀವಿ, ಅವ್ರು ಜಾಮೀನು ಆದಾಗೂ ನಾವು ಸ್ವಾಗತ ಮಾಡ್ತೀವಿ. ಯಾಕಂದ್ರೆ ಅದು ನ್ಯಾಯಾಂಗ ವ್ಯವಸ್ಥೆ ಇದೆ, ನ್ಯಾಯಾಂಗದ ವ್ಯವಸ್ಥೆ ವಿರುದ್ಧ ನಾವ್ಯಾರು ಕೂಡ ಹೋಗ್ಲಿಕ್ಕೆ ಬರೋದಿಲ್ಲ. ಹಾಗಾಗಿ ಇವತ್ತೇನೋ ಒಂದು ಐತಿಹಾಸಿಕವಾಗಿರ್ತಕ್ಕಂತಹ ಒಂದು ತೀರ್ಪನ್ನ ತುಮಕೂರು ಜಿಲ್ಲಾ ನ್ಯಾಯಾಲಯ ಕೊಡ್ತಾ ಇದೆ. ಚಿಕ್ಕನಾಯಕನಹಳ್ಳಿಯ ಏನು ಹಂದನಕೆರೆ ಗ್ರಾಮದಲ್ಲಿ ನಡೆದಿರುವಂತಹ ಒಂದು ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಅಟ್ರಾಸಿಟಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತೀರ್ಪು ಮಧ್ಯಾಹ್ನದ ಹೊತ್ತಿಗೆ, ಇವತ್ತು ಮಧ್ಯಾಹ್ನದ ಹೊತ್ತಿಗೆ ಬರ್ತಾ ಇದೆ. ಅದರ ಇಂಚಿಂಚು ಮಾಹಿತಿಯನ್ನ ಕೂಡ ನಾವು ಕೊಡ್ತಾ ಇದ್ದೀವಿ. ಅದಲ್ಲದೆ ನಾವು ಜಾತಿವಾದಿಗಳಿಗೆ ಹೇಳುವಂತದ್ದಿಷ್ಟೇ, ನೀವು ಒಂದು ಹಂತದಲ್ಲಿ ಜಾತಿ ಮಾಡ್ಬೋದು, ನಿಮ್ಮ ಹತ್ರ ದುಡ್ಡು ಇರ್ಬೋದು, ನಿಮ್ಮ ಹತ್ರ ಹಣ ಇರ್ಬೋದು, ನಿಮ್ಮ ಹತ್ರ ಜಮೀನುಗಳಿರ್ಬೋದು, ಆದ್ರ ಬಡವರ ಹತ್ರ, ಅಸ್ಪೃಶ್ಯರ ಹತ್ರ ಸಂವಿಧಾನ ಇದೆ, ನ್ಯಾಯಾಂಗ ವ್ಯವಸ್ಥೆ ಇದೆ, ನ್ಯಾಯಾಧೀಶರಿದ್ದಾರೆ, ಮಾನವೀಯತೆ ಪರ ಇರುವಂತ ನ್ಯಾಯಾಧೀಶರಿದ್ದಾರೆ ಅನ್ನೋದು ನೀವು ಮರಿಬಾರ್ದು. ನೀವು ಒಂದು ಸಾರಿ ಶಿಕ್ಷೆಗೆ ಒಳಪಟ್ರ ನಿಮ್ಮ ಹಣ, ನಿಮ್ಮ ಜಮೀನು, ನಿಮ್ಮ ಸಾಹುಕಾರಿಕೆ ಯಾವ ಲೆಕ್ಕಕ್ಕೂ ಬರೋದಿಲ್ಲ. ಕಾನೂನು ಮುಂದೆ ಎಲ್ಲರೂ ಸಮಾನರು ಅನ್ನೋದನ್ನ ಭಾರತದ ಸಂವಿಧಾನ ಹೇಳ್ತಿರುವಾಗ ಏನು ತಲೆ ತಗ್ಗಿಸುವಂತಹ ಜಾತಿ ನಿಂದನೆಗಳನ್ನ ಮಾಡ್ತೀರಿ, ಇದು ನಿಜಕ್ಕೂ ತಲೆ ತಗ್ಗಿಸುವಂತದ್ದು. ಇಂಥದ್ದನ್ನೆಲ್ಲ ಬಿಟ್ಟು ನಮ್ಮ ಭಾರತದ ಭವ್ಯ ಭವಿಷ್ಯಕ್ಕಾಗಿ ನಾವೆಲ್ಲ ಆಚರಣೆ ಏನೋ ಯೋಚನೆಗಳನ್ನ ಮಾಡಬೇಕಾಗತ್ತ. ಸೊ ಹಂಗಾಗಿ ಇವತ್ತಿನ ಈ ಮಹಾ ತೀರ್ಪು.